ಎ ನಾಣ್ಯಗಳ ಅಧ್ಯಯನ ಆಗುವುದು ನಾಣ್ಯಶಾಸ್ತ್ರ. ಎರಡು, ಸಿಂಧೂ ಜನರ ಪ್ರಧಾನ ದೇವತೆ ಮಾತೃ ದೇವತೆ ಆಗಿದೆ. ಶಿವಾಜಿಯ ಕಿರೀಟಧಾರಣೆಯ ವರ್ಷ ಸಾಮಾನ್ಯ ಶಕ ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ. ವೇದಗಳ ಹಿಂತಿರುಗಿ ಎಂಬುದು ಇವರ ಪ್ರಸಿದ್ಧ ಕೆರೆ ಸ್ವಾಮಿ ದಯಾನಂದ ಸರಸ್ವತಿ. ಐದನೇ ಪ್ರಶ್ನೆ, ಸರಿಯಾದ ಹೇಳಿಕೆ ಗುರುತಿಸಿ. ಈ ಆಪ್ಷನ್ ಎ ಆಗಿದೆ. ಆಪ್ಷನ್ ಆರು, ಕ್ಷೇತ್ರ ಎಂದರೇನು? ಉಳುಮೆ ಮಾಡುವ ಭೂಮಿ. ಏಳು, ಪುರುಷಪುರ ಕಾನಿಷ್ಕನ ರಾಜಧಾನಿಯಾಗಿತ್ತು. ಎಂಟನೇ, ಅಕ್ಬರ್ ಸ್ಥಾಪಿಸಿದ ಹೊಸ ಧರ್ಮ ದಿನ್ ಇ ಇಲಾಹಿ. ಒಂಬತ್ತನೇ ಪ್ರಶ್ನೆ, ಸಹಾಯಕ ಸೈನ್ಯ ಪದ್ಧತಿ ಜಾರಿಗೊಳಿಸಿದ British governor general Lord Wellesley ಆಗಿದ್ದರು. ಹತ್ತನೇ ಪ್ರಶ್ನೆ, ಸಂಪತ್ತಿನ ಸೋರಿಕೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ದಾದಾಬಾಯಿ ನೌರೋಜಿ ಆಗಿದೆ. ಈಗ ಕೆಳಗಿನ ಹೊಂದಿಸಿ ಬರೆಯಿರಿ, ನೋಡೋಣ ಬನ್ನಿ. ಎ ಎ ಟಾಲೆಮಿ ಜಿಯೋಗ್ರಫಿ ಆಗಿದೆ. ಬಿ ಸಿ ವಿಜಯ ಕವಿರಾಜ ಮಗ ರಾಮದಾಸ್ ಮೊಘಲರ ಕಾಲದ ಪ್ರಸಿದ್ಧ ಸಂಗೀತಗಾರರು. ಎರಡನೇ ಇಬ್ರಾಹಿಂ ಆದಿಲ್ ಜಗದ್ಗುರು ಬಾದಶಾ ಆಗಿದೆ. ಟಿಪ್ಪು ಸುಲ್ತಾನ್ ಮೈಸೂರು ಹುಲಿಯಾಗಿದೆ. ಸರಿಯಾದ ಆನ್ಸರ್ ಆ್ಯಂಡ್ ಕ್ವಶನ್ ಹೇಳಲಾಗಿದೆ. ಈಗ ಈಗ ಒಂದಂಕದ ಪ್ರಶ್ನೆ, ಮೌರ್ಯರ ರಾಜ್ಯ ಲಾಂಛನ ಯಾವುದು? ಧರ್ಮಚಕ್ರ. ಹದಿಮೂರನೇ ಕುಡುವಲೆ ಎಂದರೇನು? ಅದೃಷ್ಟದ ಆಯ್ಕೆ. ಹದಿನಾಲ್ಕು, ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಗುರುಗ್ರಂಥ ಸಾಹೇಬ್. ಹದಿನೈದು, ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಬ್ರಿಟಿಷರ ವಿರುದ್ಧ ಏಕೆ ದಂಗೆ ಎದ್ದಳು? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಇದು. ಕರ್ನಾಟಕ ಕೇಸರಿ ಎಂದು ಪ್ರತಿಪಾದಿಸಿದ ಗಂಗಾಧರ್ ರಾವ್ ದೇಶಪಾಂಡೆ ಆಗಿದೆ. ಇಂಥ ಹೆಚ್ಚಿನ ವಿಡಿಯೋಗಾಗಿ ಸಂಪರ್ಕಿಸಿರಿ Gkchannel ಮುನ್ನೂರ ಅರವತ್ತ್ಮೂರು.